renukaswamy ಕೊಲೆ ಆರೋಪಿಗಳಿಗೆ ಮತ್ತೊಂದು ಸಂಕಷ್ಟ ಶುರುವಾಗಿದೆ. pavitra gowda ಸೇರಿದಂತೆ ಒಂಬತ್ತು ಆರೋಪಿಗಳಿಗೆ ಡಿ ಎನ್ ಎ ಟೆಸ್ಟ್ ಶುರು, ಇನ್ಕ್ಲೂಡಿಂಗ್ pavitra gowda. ಒಂಬತ್ತು ಜನ, ಒಂಬತ್ತು ಆರೋಪಿಗಳಿಗೆ ಡಿ ಎನ್ ಎ ಟೆಸ್ಟ್ನ ಸಂಕಟ. ವಿಷಯ ಇಷ್ಟೇನೆ, ಆ ಘಟನಾ ಸ್ಥಳದಲ್ಲಿ ಇವರು ಇದ್ರಾ ಇಲ್ವಾ, ದರ್ಶನ್ ಇದ್ದಿದ್ದು ನಿಜಾನ ಇಲ್ವಾ, pavitra gowda ಇದ್ದಿದ್ದು ನಿಜಾನ ಇಲ್ವಾ, ಇನ್ಯಾರೋ ವಿನಯ್, ಇನ್ಯಾರೋ ಪವನ್, ಇವರೆಲ್ಲರೂ ನಾಗ, ಇವರೆಲ್ಲ ಇದ್ರಾ ಇರಲಿಲ್ವಾ, ರಘು ಬಂದಿದ್ರಾ ಬಂದಿರಲಿಲ್ವಾ, ಈ ಥರದ್ದು ಟೆಸ್ಟ್ ಅಂತ ಬೇಕಾದಾಗ ನೀವು ಪ್ರೂವ್ ಮಾಡಲಿಕ್ಕೆ ಒಂದು ಸಾಲಿಡ್ ಎವಿಡೆನ್ಸ್ ಆಗುತ್ತಿತ್ತು, ಒಂದು ಪ್ರಖರ ಸಾಕ್ಷ್ಯವಾಗಬಲ್ಲದು. ಆ ಒಂದು ವಿಚಾರಕ್ಕೆ ಏನು ಮಾಡ್ತಾರೆ, ಡಿ ಎನ್ ಎ ಟೆಸ್ಟ್ ಮಾಡ್ತಾರೆ. ಈಗ ಅಲ್ಲಿ ಆ ಸ್ಥಳಕ್ಕೆ ಹೋದಾಗ ಅಲ್ಲಿ ಬ್ಲಡ್ ಸಿಕ್ಕಿರಬಹುದು, ಅವ್ರದ್ದು ಯಾವುದೋ ಸಲೈವ ಮಾರ್ಕ್ ಸಿಕ್ಕಿರಬಹುದು, ಯಾವುದೋ ಗೋಡೆಯಲ್ಲಿ ಆ ಬಣ್ಣ ಸಮೇತ ಕೆರ್ಕೋತಾರೆ ಅವರು, ರಕ್ತ ಮೆತ್ಕೊಂಡಿರುತ್ತೆ, ಯಾವುದೋ ಗಾಡಿಗೆ ಮೆತ್ಕೊಂಡಿರುತ್ತೆ, ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದು ಪ್ಲಾಸ್ಟಿಕ್ ಕವರ್ಗೆ ಅದನ್ನು ಕಲೆಕ್ಟ್ ಮಾಡಿಕೊಂಡು ಲ್ಯಾಬ್ಗೆ ಕಳಿಸ್ಕೊಡ್ತಾರೆ ಅದನ್ನು. ಅಥವಾ ಅವರ ಉಗುರು ಉಗುರು ಬಿದ್ದು ಹೋಗಿರಬಹುದು, ಯಾರೋ ಹೊಡೆಯೋಕ್ಕೆ ಹೋದಾಗ ಯಾರ್ದೋ ಶರ್ಟ್ ಬಟನ್ ಅಲ್ಲಿ ಉದುರು ಹೋಗಿರಬಹುದು, ಯಾರ್ದೋ ಬಟ್ಟೆ ಹರಿದಿರಬಹುದು, ಆ ಸಂದರ್ಭದಲ್ಲಿ ಅದರದ್ದೇನೋ ದಾರ ಬಿದ್ದಿರಬಹುದು. ಪ್ರತಿಯೊಂದು ಕಲೆಕ್ಟ್ ಮಾಡಬೇಕು. ಒಂದು ಕ್ರ ಸೀನ್ ಆಫ್ ಕ್ರೈಮ್ ಅಂತೀವಲ್ಲ, ಆ ಕ್ರೈಮ್ ಸೀನಿಗೆ ನೀವು ಹೋದಾಗ ಇಷ್ಟು ಕಲೆಕ್ಟ್ ಮಾಡೋದು ಜವಾಬ್ದಾರಿ. ಒಬ್ಬ ಜವಾಬ್ದಾರಿಯುತ I O ಮಾಡಬೇಕಾಗಿರತಕ್ಕಂಥ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ವರ್ಕ್ ಅಂದರೆ ಅದೇನೆ. ಕೊಲೆಯಾದ ಜಾಗದಲ್ಲಿ ಏನಾಗಿದೆ, ಹದಿನೇಳು ಕೂದಲು ಸಿಕ್ಕಿದೆ ಅಲ್ಲಿ. ಟೋಟಲ್ ಹದಿನೇಳು ಕೂದಲು ಸಿಕ್ಕಿದೆ. ಅದರಲ್ಲಿ ಐದು ಕೂದಲು ರೇಣುಕಾಸ್ವಾಮಿಯದ್ದೇ ಅಂತ ಕನ್ಫರ್ಮ್ ಆಯಿತು. ಆಯ್ತಪ್ಪ, ಐದು ಕೂದಲಂತೂ ರೇಣುಕಾಸ್ವಾಮಿ ಬಿದ್ದಿದ್ದಾನೆ, ಒದ್ದಾಡಿರ್ತಾನೆ, ಅವನು ಕೈ ಕೂದಲು ಬಿದ್ದಿರುತ್ತೋ ತಲೆದು ಬಿದ್ದಿರುತ್ತೋ ಆ ಸಂದರ್ಭದಲ್ಲಿ ಅಲ್ಲಿ ಬಿದ್ದಿರುತ್ತೆ, ಕಲೆಕ್ಟ್ ಮಾಡಿದ್ದಾರೆ ಅವರು. ಅದನ್ನು ಮ್ಯಾಚ್ ಮಾಡ್ತಾರೆ, renukaswamy ಜೊತೆಲಿ ಮ್ಯಾಚ್ ಮಾಡ್ತಾರಲ್ಲ, ಹೌದು ಇದರಲ್ಲಿ ಐದು ಕೂದಲು ರೇಣುಕಾಸ್ವಾಮಿಯದ್ದು, ಉಳಿದಿದ್ದು ಹದಿನೇಳು ಮೈನಸ್ ಐದು, ಇನ್ನು ಹನ್ನೆರಡು ಏನಾಯಿತು, ಇನ್ನು ಹನ್ನೆರಡು ಯಾರದ್ದು, ಇದು ವಿಷಯ ಬೇಕಲ್ಲ. ಈ ಉಳಿದ ಕೂದಲು ಯಾರ್ದು ಅಂತ ತಿಳಿಯೋದಕ್ಕೇ ಡಿ ಎನ್ ಎ ಟೆಸ್ಟ್ ಮಾಡ್ತಾರೆ. ಡಿ ಎನ್ ಎ ಟೆಸ್ಟ್ ಮಾಡಬೇಕು ಅಂದರೆ ಎಲ್ಲ ಆರೋಪಿಗಳ ರಕ್ತ ಕೂದಲಿನ ಮಾದರಿ ಸಂಗ್ರಹ ಮಾಡಬೇಕು. ಅದು ಮ್ಯಾಚ್ ಆಗಬೇಕಲ್ಲ. ಅವರು ಬ್ಲಡ್ ಇಡ್ತಾರೆ ಅಥವಾ ಕೂದಲು ಇಡ್ತಾರೆ, ಇಟ್ಬಿಟ್ಟು ಅಲ್ಲಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಹೌದು ಇದು ಒಂದು, ಇದು ನಾಗಂದೋ, ಇದು ಪಾವಂದೋ, ದರ್ಶನ್ದೋ ಅಥವಾ ಪವಿತ್ರ ಅದೋ ಹೇಳ್ತಾರೆ ಅಲ್ಲಿ, ಇವ್ರಿಗಿರೋದು ಮ್ಯಾಚ್ ಆಯಿತು ಅಂತ ಹೇಳಿ. ಸ್ಪಾಟ್ನಲ್ಲಿ ಪತ್ತೆಯಾದಂಥ ಕೂದಲು ರಕ್ತದ ಮಾದರಿಗೂ ಮ್ಯಾಚ್ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೆಯುತ್ತೆ. ಎಫ್ ಎಸ್ ಎಲ್ಗೆ ಕೂದಲು ರಕ್ತದ ಮಾದರಿಯನ್ನು ಕಳುಹಿಸಿ ತಾಳೆ ಮಾಡಲಾಗುತ್ತೆ. ರಕ್ತದ ಮಾದರಿಗಳು ಒಂದೇ ಆದಲ್ಲಿ ಕೊಲೆಗೆ ಮತ್ತಷ್ಟು ಸಾಕ್ಷ್ಯ, ಬಲವಾದ ಸಾಕ್ಷ್ಯ ಲಭ್ಯವಾದಂತೆ ಲೆಕ್ಕ. ಹೀಗಾಗಿ ಆರೋಪಿಗಳ ಡಿ ಎನ್ ಎ ಟೆಸ್ಟ್ಗೆ ಇದೀಗ ಪೊಲೀಸರು ಮುಂದಾಗಿದ್ದಾರೆ. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ಎಫ್ ಎಸ್ ಎಲ್ ತಜ್ಞರಾಗಿರ್ತಕ್ಕಂಥ ಫಣೀಂದ್ರ ಅವರಿದ್ದಾರೆ, ಮಾತಾಡ್ಸ್ತೀನಿ ಅವ್ರನ್ನ. ಫಣೀಂದ್ರ ಅವರೇ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ.
ನಮಸ್ಕಾರ. ನಾನು ಇಲ್ಲಿ ಫಸ್ಟ್ ಕ್ವಶನ್ನು, ಒಂದು ಹದಿನೇಳು ಕೂದಲಲ್ಲಿ ಸಿಕ್ಕಿದೆ, ಹದಿನೇಳು ಕೂದಲಲ್ಲಿ ಐದು ರೇಣುಕಾಸ್ವಾಮಿಯದ್ದು ಅಂತ ಮ್ಯಾಚ್ ಆಯಿತು ಅಂತ, ಉಳಿದ ಹನ್ನೆರಡು ಯಾರದ್ದು ಅಂತ ಒಂದು ಕ್ವಶನ್ ಬರುತ್ತೆ ಇಲ್ಲಿ. ಈ ಉಳಿದ ಹನ್ನೆರಡು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂದಲು ಡಿ ಎನ್ ಎ ಅದನ್ನು ಮ್ಯಾಚ್ ಮಾಡ್ತಕ್ಕಂಥ ಪ್ರಕ್ರಿಯೆ ನಡೆಯುತ್ತೆ. ಹೇಗೆ ಸರ್ ಎಲ್ಲ ಈ ಪ್ರೊಸೀಜರ್ ಹೇಗೆ ನಡೆಯುತ್ತೆ ಅಂತ?
ಸರ್, ಈಗ ಕೂದಲು ಅಂತ ಒಂದು ಸ್ಯಾಂಪಲ್ ಸಿಕ್ಕಿರ್ಬೇಕಾದ್ರೆ ನೀವು ಇಷ್ಟಕ್ಕೆ ಮುಂಚೆ ಮಾತಾಡ್ಬೇಕಾದ್ರೆ ಹೇಳ್ತಿದ್ರಿ, ಕೆಲವರು ವಿಗ್ ಹಾಕೋತಾರೆ, ಕೆಲವರು ಹೇರ್ ಸ್ಟೈಲ್ಗಳನ್ನ ಚೇಂಜ್ ಮಾಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಅಲ್ಟಿಮೇಟ್ಲಿ ನಾವು ಕೂದಲು ಸ್ಯಾಂಪಲ್ ವೆರಿಫಿಕೇಶನ್ ಮಾಡ್ಬೇಕಾದ್ರೆ ಕೂದಲಿನ ಒಂದು ಹೆಡ್ ಅಂತ ಕರಿತೀವಿ, ಅಂದ್ರೆ ಬುಡದ ಸಮೇತ ಕೂದಲು ಇದ್ದಾಗ ಹಾ ರೂಟ್.
ಹ್ಞೂ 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 ಬುಡ ಹ್ಞೂ ಹ್ಞೂ ಹ್ಞೂ
ಸೊ ಆ ರೂಟ್ ಇದ್ದಾಗ ಮಾತ್ರ ನಮಗೆ ಅದು ಡಿ ಎನ್ ಎ ಸೀಕ್ವೆನ್ಸ್ಗೆ ಆಗಲಿ ಅಥವಾ ಈ ಕೂದಲು ಯಾರಿಗೆ ಸಂಬಂಧಪಟ್ಟಿದ್ದು ಅಂತ ವೆರಿಫಿಕೇಶನ್ ಮಾಡೋದಕ್ಕೆ using D N A ಅದು ನಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ.
ಹ್ಞೂ okay ಹ್ಞೂ
ಇದ್ರ ಮತ್ತೆ ಇನ್ನೊಂದು ವಿಚಾರ ಅರ್ಥ ಮಾಡ್ಕೋಬೇಕು.
ಹ್ಞೂ
ಒಂದು ಡಿ ಎನ್ ಎ ಸೀಕ್ವೆನ್ಸಿಂಗು ಒಂದು ವಿಚಾರ, ಅದು ಇಂಡಿವಿಜುವಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಲೆಕ್ಕ ಹೋಗ್ಬಿಡುತ್ತದು.
ಹ್ಞೂ ಹ್ಞೂ
ಬಟ್ ಹವೆವರ್ ಕ್ಲಾಸ್ ಕ್ಯಾರೆಕ್ಟರಿಸ್ಟಿಕ್ ನೋಡ್ತಾ ಹೋಗ್ಬೇಕಾದಾಗ ಆ ಕೂದಲಿನ ಒಂದು ಆ ಥಿಕ್ನೆಸ್, ಆ ಒಂದು ರೂಟ್ ಇಲ್ಲದೆ ಹೋದ್ರು ಕೂಡ ಅದರ ಒಂದು ರೆಸ್ಟ್ ಆಫ್ the part ಏನಿರುತ್ತೆ ಅದನ್ನ ಇಟ್ಕೊಂಡು ಕ್ಲಾಸ್ ಸೀಕ್ವೆನ್ಸಿಂಗ್ ಮಾಡ್ಕೋಬಹುದು ನಾವು.
ಹ್ಞೂ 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 ಹ್ಞೂ
ಅಂದ್ರೆ ಇದು ಉದಾಹರಣೆಗೆ ಕೆಲವರು ನೈಸ್ ಕೂದಲಿರುತ್ತೆ, ಕೆಲವರು ಸ್ವಲ್ಪ ತರ್ತರಿ ಕೂದಲಿರುತ್ತೆ, ಕೆಲವರಿಗೆ ಸ್ವಲ್ಪ ರಿಂಕಲ್ ರಿಂಕಲ್ ತರ ಕೂದಲು ಬರುತ್ತೆ ಅವರು.
ಹ್ಞೂ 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 ಓಕೆ
ಸೊ ಅದನ್ನ ಲೆಕ್ಕ ಮಾಡ್ಬೇಕಾದ್ರೆ ಸೊ ರೂಟ್ ಇಲ್ಲದೆ ಹೋದ್ರು ಕೂಡ ಕ್ಲಾಸ್ ಕ್ಲಾಸಿಫಿಕೇಶನ್ ಮಾಡ್ಕೋಬಹುದಿರುತ್ತೆ.
ಹ್ಞೂ ಓಕೆ ಹ್ಞೂ
ಬಟ್ ಇಂಥ ಪ್ರಕರಣಗಳಲ್ಲಿ ನಾವು ಇಂಡಿವಿಜುವಲ್ ಐಡೆಂಟಿಫೈ ಮಾಡೋ ಒಂದು ಜವಾಬ್ದಾರಿ ಫೋರೆನ್ಸಿಕ್ ಟೀಮ್ಗೆ ಇರೋದ್ರಿಂದ ಸೊ ರೂಟ್ ಇದ್ದು ಎಷ್ಟು ಸ್ಯಾಂಪಲ್ಗಳು ಸಿಕ್ಕಿರುತ್ತೆ ಅದನ್ನ ನಾವು ವೆರಿಫಿಕೇಶನ್ಗೋಸ್ಕರ ನಾವು ಬಳಸ್ಬೋದಿರುತ್ತೆ.
ಹ್ಞೂ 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 ಓಕೆ
ಬಟ್ ಈ ಇದು ಬಂದು ಬರೀ ಕೂದಲು ಐಡೆಂಟಿಫಿಕೇಶನ್ ಲೆಕ್ಕ ನೋಡ್ತಿದ್ವಿ ನಾವು.
ಹ್ಞೂ
ಆದ್ರೆ ಕೆಲವು ಈ ಡ್ರಗ್ ಕೇಸ್ಗಳಲ್ಲಿ ಅಂತ ಕೇಸ್ಗಳಲ್ಲಿ ಕೂಡ ಅವರ ಒಂದು ಆ ಕೂದಲು ಮಾದರಿಯಿಂದ ಅವರು ಡ್ರಗ್ ಕನ್ಸ್ಯೂಮ್ ಮಾಡಿದಾರಾ, ಮತ್ತೆ ಕೆಲವು ಮೂವಿಗಳನ್ನ ನೋಡಿರ್ತೀವಿ ನಾವು, ಅಲ್ಲಿ ಅವರು ಅಟಾಮಿಕ್ ಪಾರ್ಟಿಕಲ್ಸ್ ಏನಾದ್ರು ಕೂದಲಲ್ಲಿ ಸಿಕ್ಕಿದ್ಯಾ, ಅದೆಲ್ಲ ವೆರಿಫಿಕೇಶನ್ ಮಾಡೋದಕ್ಕೆ ಡಿ ಎನ್ ಎ ಸ್ಯಾಂಪ್ಲಿಂಗ್ ಅಥವಾ D N A genome sequencing ಏನಿದೆ that becomes very important to identify to whom the hair sample belongs to.
ಹ್ಞೂ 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 ಅಂದರೆ ಈಗ ಇನ್ನೊಂದು ಪ್ರಶ್ನೆ ಬ ಏನು ಬಂತು ಅಂತ ಹೇಳಿದ್ರೆ, ನಮ್ಗೆ ಇವತ್ತು ಗೊತ್ತಾದ ವಿಷಯ ದರ್ಶನ್ ಅವರ ವಿಗ್ ತೆಗೆಸಿದ್ದಾರೆ ಅಂತ. ಈಗ ವಿಗ್ ತೆಗೆಸಿದ್ದಾರೆ ಅಂತ ವಿಷಯ ಬಂದಾಗ ದರ್ಶನ್ಗೆ ಅದು ದಿನ ಸೆಟ್ ಮಾಡೋರು ಇರಬೇಕಾಗತ್ತೆ, ಅಥವಾ ಹೇರ್ ಪ್ಯಾಚ್ ಮಾಡಿಸ್ಕೊಂಡಿದ್ದಾರೋ ನಮ್ಗೆ ಗೊತ್ತಿಲ್ಲ ಅದು. ಸೊ ಕಿರಿಕಿರಿ ಉಂಟಾದ ಕಾರಣಕ್ಕೂ ಅದನ್ನು ತೆಗೆಸಿರಬಹುದು, ಅಥವಾ ಇಲ್ಲಪ್ಪ ನಿಮ್ಮ ಹೇರ್ ಸ್ಯಾಂಪಲ್ ನಮಗೆ ಬೇಕು ಅನ್ನೋ ಕಾರಣಕ್ಕೆ ವಿಗ್ ಹಾಕೊಂಡಿದ್ದಾಗ ಗೊತ್ತಾಗಲ್ವಲ್ಲ, ಹೇರ್ ಸ್ಯಾಂಪಲ್ಗೋಸ್ಕರ ಕೂಡ ತೆಗೆಸಿರಬಹುದು. ಇದು ಭಾಗ ಒಂದು. ಸಪೋಸ್ ಇವ್ರು ಯಾವ ವಿಗ್ ಹಾಕ್ಸಿದ್ದಾರೋ, ಹೇರ್ ಪ್ಯಾಚ್ ಮಾಡಿಸಿದ್ದಾರೋ, ಹೇರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡಿದ್ದಾರೋ ನಮಗೆ ಗೊತ್ತಿಲ್ಲ. ಸೊ ಇಲ್ಲಿ ವಿಗ್ನಲ್ಲಿ ಯಾರ್ಯಾರ್ದೋ ಕೂದಲು ತಂದು ಒಂದು ವಿಗ್ಗನ್ನು ಹೊಲ್ದಿರ್ತಾರೆ, ಹೆಣೆದಿರ್ತಾರೆ, ಸೊ ರೆಡಿ ಮಾಡಿರ್ತಾರೆ ಅಥವಾ ಫಿಕ್ಸ್ ಮಾಡಿರ್ತಾರೆ. ಅಲ್ಲಿ ಯಾವುದೋ ಎರಡು ಕೂದಲು ಬಿದ್ದಿರುತ್ತಪ್ಪ, ಯಾವುದೋ ಎರಡು ಕೂದಲು ಬಿದ್ದಿತ್ತು, ಅದನ್ನು ತೊಗೊಂಡು ಬಂದು ಇವ್ರು ಕಲೆಕ್ಟ್ ಮಾಡಿರ್ತಾರೆ. ಯಾರಿಗೂ ಮ್ಯಾಚ್ ಆಗಲ್ಲ, ಏನು ಮಾಡ್ತಾರೆ ಅವಾಗ?
Sir, D N A sequencing ಮಾಡೋದಕ್ಕೆ just now I mention head is very important.
ಹ್ಞೂ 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 ಹ್ಞೂ
ಯಾವುದೇ ಒಂದು ವಿಗ್ಗೆ ಹೆಡ್ ಇರೋದಿಲ್ಲ, ಕೂದಲು ಮಾತ್ರ ಇರೋದಷ್ಟೇ ಹೊರತು ಅದಕ್ಕೆ ಹೆಡ್ ಇರೋದಿಲ್ಲ.
ಹ್ಞೂ ಓಕೆ ಕರೆಕ್ಟ್. ಹ್ಞೂ ಬುಡ ಬೇರೆ ಬೇರೆ ಇರಲ್ಲ ಅದಕ್ಕೆ.
ಓಕೆ, ಸೊ ಆ ಬೇರೆ ಇರೋದಿಲ್ಲ ಅದಕ್ಕೆ.
ಹ್ಞೂ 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 ಹ್ಞೂ
ಸೊ ಆ ಒಂದು ಕಾರಣಕ್ಕೆ ಆ ಕೂದಲು ಸಿಕ್ಕಿದ್ರು ಕೂಡ, see, one thing we have to understand, ಒಂದು ಕ್ರೈಮ್ ಸೀನಲ್ಲಿ ಸಿಗುವಂತ ಎಲ್ಲಾ ಸ್ಯಾಂಪಲ್ನ ಕೂಡ ನಾವು ಎವಿಡೆನ್ಸ್ ಕನ್ಸಿಡರ್ ಮಾಡಿ ಬರೋದಿಲ್ಲ.
ಹ್ಞೂ Okay.
There are few standards for some kind of evidentiary value.
ಹ್ಞೂ ಹ್ಞೂ ಹ್ಞೂ
ನೋಡಿ, ಫಿಂಗರ್ ಪ್ರಿಂಟ್ಸ್ ಎಲ್ಲ ಕಡೆ ಸಿಗುತ್ತೆ ನಮಗೆ. ಒಂದು ಕ್ರೈಮ್ ಸೀನ್ ಹೋದಾಗ ಎಲ್ಲ ಕಡೆ ಫಿಂಗರ್ ಪ್ರಿಂಟ್ ಸಿಗುತ್ತೆ ಲೆಕ್ಕ ತಗೊಳ್ಳಿ.
ಹ್ಞೂ ಹ್ಞೂ
ಎಷ್ಟೋ ಫಿಂಗರ್ ಪ್ರಿಂಟ್ಸ್ಗಳು ಸ್ಮಡ್ಜ್ ಆಗಿರುತ್ತೆ.
ಓಕೆ.
ಬೆವ್ರ ಕೈನಲ್ಲಿ ಒಂದು ಗೋಡೆಗೆ ಇಟ್ಟು ಅದನ್ನ ಸ್ಕ್ರಾಲ್ ಮಾಡಿದಾಗ ಫಿಂಗರ್ ಪ್ರಿಂಟ್ಸ್ ಗೊತ್ತಾಗತ್ತೆ ನಮ್ಗೆ ಅದರಲ್ಲಿ, ಬಟ್ ಆ ಗೆರೆಗಳು ಕಾಣೋದಿಲ್ಲ ಅಲ್ಲಿ.
ಹ್ಞೂ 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 ಓಕೆ.
ಸೊ ಫಿಂಗರ್ ಪ್ರಿಂಟ್ಸ್ ಇದ್ದು ಕೂಡ ನಾವು ಉಪಯೋಗಿಸ್ಕೊಳಕ್ ಬರೋದಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಎಲ್ಲಾ ಸ್ಯಾಂಪಲ್ ಕೂಡ ನಮ್ ಕ್ರೈಮ್ ಸೀನಲ್ಲಿ ಏನ್ ಸಿಗತ್ತೆ ಅದನ್ನ ಎವಿಡೆನ್ಸ್ ಕನ್ಸಿಡರ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಞೂ ಓಕೆ.
ಅದೇ ರೀತಿ ಈ ಒಂದು ಪ್ರಕರಣದಲ್ಲಿ ಹೇರ್ ಸ್ಯಾಂಪಲ್ಗಳು ಸಿಕ್ಕಿರ್ಬೋದು.
ಹ್ಞೂ ಹ್ಞೂ
ಯಾವ ಯಾವ ಹೇರ್ ಸ್ಯಾಂಪಲ್ಗಳಿಗೆ ಹೆಡ್ ಇರುತ್ತೋ ಅದನ್ನ ಮಾತ್ರ ಯೂಸ್ ಮಾಡ್ಕೊಂಡು ನಾವು ಇದು ಯಾರಿಗೆ ಸಂಬಂಧಪಟ್ಟಿದ್ದು ಅಂತ ನಾವು ವೆರಿಫಿಕೇಶನ್ ಮಾಡೋದಷ್ಟೇ ಹೊರತು ಎಲ್ಲ ಹೇರ್ ಸ್ಯಾಂಪಲ್ ಇಟ್ಕೊಂಡ್ಬಿಟ್ಟು ನಾವು ವೆರಿಫಿಕೇಶನ್ ಮಾಡಿ ಐಡೆಂಟಿಫೈ ಮಾಡ್ತೀವಿ ಅನ್ನೋದು ತಪ್ಪಾಗತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ. ಅಂದರೆ ಈ ಈ ಕೇಸ್ಗೆ ಅಂತ ಬಂದಾಗ ಸಪೋಸ್ ಯಾವುದೋ ಒಬ್ಬ ವ್ಯಕ್ತಿ ಎಕ್ಸ್ ವೈ ಝೆಡ್ ಹೆಡ್ಡು ಇತ್ತು ಸಿಕ್ಕಿದೆ ಅಂತ ಬಂದಾಗ ಅದು ತಿನ್ನ ಅಥವಾ ಅದು ಸ್ವಲ್ಪ ಹೇರ್ ದಪ್ಪ ದಪ್ಪದಾಗಿತ್ತಾ, ಇದರ ಆಧಾರದ ಮೇಲೂ ಕೂಡ ನಾವು ಕನ್ಸಿಡರ್ ಮಾಡೋದಾದರೆ ಯಾವುದಾದ್ರೂ ಕ್ರೈಮ್ಗಳು ಯಾವುದೋ ಒಂದೇ ಒಂದು ಕೂದಲ ಸುಳಿವಿಂದ ಈ ಕ್ರೈಮ್ ಪತ್ತೆ ಹಚ್ಚಲಾಯ್ತಂತೆ ಇದೆಯಾ? ಆ ಥರದ್ದು ನಮಗೆ ಉದಾಹರಣೆಗಳಿದೆಯಾ ಅಂತ?
ಇಲ್ಲ, ಈ ಈ ಹೇರ್ ಸ್ಯಾಂಪಲ್ ಅಂತ ಲೆಕ್ಕ ತಗೊಂಡ್ರೆ ಬಹುಶಃ ಈ ಈ ಪ್ರಕರಣ ಬಿಟ್ಟು ಇನ್ನು ಎಷ್ಟು ಪ್ರಕರಣಗಳು ಆಚೆ ಬರ್ತಾವೋ ಅಂತ ಪ್ರಶ್ನೆ ಇದೆ ಮತ್ತೆ.
ಹ್ಞೂ ಹ್ಞೂ ಓ ಹೋ ಹೋ
ಸಿ, ಅವ್ರು ಹನ್ನೆರಡು ಹನ್ನೆರಡು ಹದಿನೇಳು ಹದಿನೈದು ಸ್ಯಾಂಪಲ್ಗಳಲ್ಲಿ ಅವ್ರಿಗೆ ಏನ್ ಸ್ಯಾಂಪಲ್ ಸಿಕ್ಕಿದೆ, ಅವರು ಒಂದಿಷ್ಟು ಸ್ಯಾಂಪಲ್ renukaswamy ಅಂತ ಐಡೆಂಟಿಫೈ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಮಿಕ್ಕಿದ್ದ ಹೇರ್ ಸ್ಯಾಂಪಲ್ಗಳು ಯಾರ್ದು ಅಂತ ಪರೀಕ್ಷೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ ಕೇಸ್ ಅದು ಇವ್ರು ಯಾರ್ದು ಅಲ್ಲ, ಅಕ್ಯೂಸ್ಗಳು ಯಾರ್ದು ಅಲ್ಲ ಅಂತ ಆಯ್ತು ಅಂತ ಕೇಳಿದ್ರೆ ಇನ್ಯಾವುದೋ ವಿಕ್ಟಿಮ್ ಇರ್ಬೋದು, ಅದು ಇನ್ಯಾವುದೋ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಿರುವಂತ ವಿಕ್ಟಿಮ್ ಅಲ್ಲಿ ಸಿಗ್ಬೋದಿದೆ.
ಹ್ಞೂ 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 ಹ್ಞೂ
That might be important for the further investigation process.
ಈಗ ಈಗ ಫಣೀಂದ್ರ ಅವರೇ, ಈಗ ನಾವು ಇಂಥ ಸಂದರ್ಭಗಳಲ್ಲಿ ಏನಾಗುತ್ತೆ, ಪೊಲೀಸ್ ಮೈಂಡ್ ವರ್ಕ್ ಮಾಡೋದು ಬೇರೆ, ನಾವುಗಳು ಯೋಚನೆ ಮಾಡೋದಕ್ಕೂ ಕೂಡ ಬೇರೆ ಇರಬಹುದು. ಈಗ ಅಲ್ಲಿ ಯಾರೋ ಓಡಾಡಿರ್ತಾರೆ, ಅಲ್ಲಿ ಸೆಕ್ಯೂರಿಟಿನೂ ಓಡಾಡಿರ್ತಾರೆ, ನೂರಾರು ಕಾರು, ಜೀಪು, ಟೆಂಪೋ ಅದೆಲ್ಲ ನಿಲ್ಲಿಸ್ತಕ್ಕಂಥ ಒಂದು ಜಾಗ. ಯಾರ್ದೋ ಕೂದಲು ಬಿದ್ದಿತ್ತು ಸಿಕ್ಕಿತು ಅಂದ ತಕ್ಷಣ ಇನ್ಯಾವುದೋ ಪ್ರಕರಣವೇ ನಡೆದಿದೆ, ಇವ್ರು ಇನ್ಯಾರಿಗೋ ಇಲ್ಲಿ ಹೊಡೆದಿದ್ದಾರೆ, ಇನ್ಯಾರನ್ನೋ ಮುಚ್ಚಿಬಿಟ್ಟಿದ್ದಾರೆ, ಇದೇ ಆ್ಯಂಗಲಲ್ಲಿ ಯೋಚನೆ ಮಾಡಬೇಕಾ ಅಂತ.
ಸರ್ ನೋಡಿ, ಒಂದು ಫೋರೆನ್ಸಿಕ್ ಎಕ್ಸಾಮಿನೇಷನ್ ಮಾಡ್ಬೇಕಾದ್ರೆ ಅದ್ರಲ್ಲಿ ಎರಡು ಮೇಜರ್ ಆಸ್ಪೆಕ್ಟ್ ಆಫ್ ಕನ್ಕ್ಲೂಷನ್ ಇರುತ್ತೆ.
ಹ್ಞೂ ಹ್ಞೂ
ಒಂದು positive identification, one is negative identification.
okay. ಹ್ಞೂ
Both are equally important.
ಹ್ಞೂ ಹ್ಞೂ
ಅಂದ್ರೆ ಈ ಸ್ಯಾಂಪಲ್ ಇಂಥವ್ರದ್ದೇ ಅಂತ ಐಡೆಂಟಿಫೈ ಮಾಡಿದ್ರು ಕೂಡ ಇನ್ವೆಸ್ಟಿಗೇಷನ್ ಹೆಲ್ಪ್ ಆಗತ್ತದು, ಈ ಸ್ಯಾಂಪಲ್ ಇವ್ರದ್ದು ಅಲ್ವೇ ಅಲ್ಲ ಅಂದ್ರೂ ಕೂಡ ಇನ್ವೆಸ್ಟಿಗೇಷನ್ ಹೆಲ್ಪ್ ಆಗತ್ತದು.
ಓಕೆ. ಹ್ಞೂ
ಓಕೆನಾ? ಸೊ ಈ ಎರಡು ಏನೋ ಡಿಗ್ರಿ ಆಫ್ ಕನ್ಕ್ಲೂಷನ್ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡು ನಾವು ಪ್ರೊಸೀಡ್ ಮಾಡ್ಬೇಕಿರುತ್ತೆ.
ಹ್ಞೂ ಹ್ಞೂ
ಬಟ್ ಈ ಒಂದು ಹಂತದಲ್ಲಿ ಅವ್ರದ್ದು ಅಂತ ಆದ್ರೂ ಕೂಡ ಯಾರ್ದು ಒಂದು ಸಸ್ಪೆಕ್ಟ್ಸ್ಗಳಿದ್ದಾರೆ ಅವ್ರದ್ದು ಐಡೆಂಟಿಫೈ ಆಗ್ಬೋದಿದೆ.
ಹ್ಞೂ ಹ್ಞೂ
ಅವ್ರದ್ದು ಅಲ್ಲ ಅಂದ್ರೂ ಕೂಡ it's a good evidence. Hair hair sample ಸಿಕ್ಕಿದ ಮಾತ್ರಕ್ಕೆ ಅದು ಅವ್ರದ್ದು ಐಡೆಂಟಿಫೈ ಆಗ್ಲೇಬೇಕು ಅಂತ ಯಾವ ಒಂದು ಮಾನದಂಡ ಇರೋದಿಲ್ಲ.
okay. ಹ್ಞೂ Okay.
Okay, so it might also have a negative conclusion. ಇವ್ರು ಯಾರಿಗೂ ಸಂಬಂಧಪಟ್ಟಿದ್ದಲ್ಲ ಅಂತ ಕೂಡ ಅವರು ಬಹುಶಃ ಅದನ್ನ it's a good piece of conclusion ಆಗಿ.
ಹ್ಞೂ Just to prove their presence Just to prove their presence or just to prove their crime activity, ಇದರಲ್ಲಿ ಯಾವುದು ಎರಡರಲ್ಲಿ ಅವರ ಉಪಸ್ಥಿತಿಯಲ್ಲಿತ್ತು ಅನ್ನೋದು ಕನ್ಸಿಡರ್ ಆಗ ಆಗುತ್ತಾ ಇಲ್ಲಿ? ಸಾಯಿಸಕ್ಕೆ ಅಂತಲೇ ಬಂದಿದ್ರು, ಹಾಗಾಗಿ ಅವ್ರ ಕೂದಲು ಬಿದ್ದಿದೆ ಅಂತನಾ ಅಂತ.
ಸರ್ ನೋಡಿ, ಕೂದಲು ಇದ್ದ ಮಾತ್ರಕ್ಕೆ ಅವರು ಅದೇ ಟೈಮಲ್ಲಿ ಇದ್ರು ಅಂತ ಹೇಳಿ ಬರೋದಿಲ್ಲ.
ಹ್ಞೂ
ಅವ್ರು ಮುಂಚೆ ಅವ್ರು ಕೂಡ ಬಂದು ಹೋಗಿರ್ಬೋದು ಅಲ್ಲಿ.
Okay.
See, the presence of the hair sample is is again a corroborative evidence.
ಹ್ಞೂ ಹ್ಞೂ Okay.
ಯಾರು ಯಾವತ್ತೂ ಆ ಜಾಗಕ್ಕೆ ಬಂದೇ ಇರ್ಲಿಲ್ವೋ ಇದುವರೆ ತನಕ, ಯಾರು ಫಸ್ಟ್ ಟೈಮ್ ಅಲ್ಲಿ ಬಂದಿದ್ರು ಅವತ್ತಿನ ದಿನ ಬಂದಾಗ ಅವ್ರ ಹೇರ್ ಸ್ಯಾಂಪಲ್ ಸಿಕ್ಕಿದಾಗ ಆ ನೀನ್ ಇಲ್ಲಿ ಬಂದಿದ್ದ ಕಾರಣಕ್ಕೋಸ್ಕರ ಹೇರ್ ಸ್ಯಾಂಪಲ್ ಸಿಕ್ತು ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಬಟ್ ಯಾರು ದಿನ ಬಂದು ಹೋಗಿ ಮಾಡ್ತಿದ್ರು ಆ ಶೆಡ್ಗೆ, ಅವ್ರ ಸ್ಯಾಂಪಲ್ ಸಿಕ್ಕಿದಾಗ ಇದು ಯಾವ ಟೈಮಲ್ಲಿ ಹೇರ್ ಸ್ಯಾಂಪಲ್ ಬಿತ್ತು ಅಂತ ಹೇಳಿ ಬರೋದಿಲ್ಲ.
ಹ್ಞೂ ಹ್ಞೂ Okay.
So this this becomes corroborate piece of evidence.
ಹ್ಞೂ
ಆ ಟೈಮ್ಗೆ ಅಲ್ಲಿ ಸಿ ಸಿ ಟಿವಿ ಫುಟೇಜ್ ಸಿಕ್ಕಿದೆ, ನೀವು ವಿಜು ವಿಜುವಲ್ ಸಿಕ್ಕಿದೆ ಅಂತ ಒಂದು, ಮೊಬೈಲ್ ಟವರ್ ಲೊಕೇಶನ್ ಪ್ರಕಾರ ಮೊಬೈಲ್ ಅಲ್ಲಿ ಇತ್ತು ಅಂತ ಒಂದು, ಗೂಗಲ್ ಟೈಮ್ ಲೈನ್ ಪ್ರಕಾರ ಲೊಕೇಶನ್ ಕೂಡ ಅಲ್ಲಿ ಇತ್ತು ಅಂತ ಒಂದು, ಆ renukaswamy ಯ ಬ್ಲಡ್ ಸ್ಯಾಂಪಲ್ ನಿಮ್ಮ ಬಟ್ಟೆ ಮೇಲೆ ಸಿಕ್ಕಿದೆ ಅಂತ ಒಂದು, ಅಥವಾ ನಿಮ್ಮ ಡಿ ಎನ್ ಎ ಸ್ಯಾಂಪಲ್ಸ್ ಕೂಡ ಅಲ್ಲಿ ಸಿಕ್ಕಿದೆ ಅಂತ ಇನ್ನೊಂದು, ಹೇರ್ ಸ್ಯಾಂಪ್ ಹೇರ್ ಸ್ಯಾಂಪಲ್ ಸಿಕ್ಕಿದೆ, ಎಲ್ಲ ಕೂಡ ಒಂದೊಂದು ಒಂದೊಂದೊಂದೊಂದು collectively becomes a major category of evidence ಅಷ್ಟೇ ಹೊರತು ಕೇವಲ ಒಂದು ವಿಚಾರ ಇಟ್ಕೊಂಡು ನಾವು ಎವಿಡೆನ್ಸ್ ಆಗಿ ಈ ಹೇರ್ ಸ್ಯಾಂಪಲ್ ಬಗ್ಗೆ ಕನ್ಸಿಡರ್ ಮಾಡೋದು ಬಹುಶಃ ಕಷ್ಟ ಆಗತ್ತೆ ಕೇಸ್.
ಹ್ಞೂ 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 ಫೈನ್. ಇನ್ನೊಂದಿದೆ, ಅತ್ಯಾಚಾರ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ನಾವು ಬೇಕಾದಷ್ಟು ಕೇಸ್ಗಳ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಅಂಶ ಗಮನಿಸಿರ್ತೀವಿ, ನಿಮಗೂ ಗಮನಕ್ಕೆ ಬಂದಿರುತ್ತೆ ಅದು. ಈಗ ಒಂದು ಹುಡುಗಿ ಮೇಲೆ ಒಂದು ಅತ್ಯಾಚಾರ ಆದಾಗ ಅವಳ ಪ್ರತಿರೋಧ ತೋರಿದ್ದಾಗ ಆ ಯಾವ ವ್ಯಕ್ತಿಯಿಂದ ಅತ್ಯಾಚಾರಕ್ಕೆ ಆ ಹುಡುಗಿ ಒಳಗಾಗ್ತಾ ಇದ್ದಳೋ ಆ ವ್ಯಕ್ತಿ ತಲೆ ಕೈ ಹಾಕಿರ್ಬೋದು ಅವಳು, ಅಥವಾ ಅವನ ಮೈಯನ್ನು ಗಟ್ಟಿಯಾಗಿ ಹಿಡಿದಿರಬಹುದು, ಆಕೆಯ ಉಗುರುಗಳಲ್ಲಿ ಕೆಲವು ಮಾಂಸದ ತುಣುಕೋ ಅಥವಾ ಅಥವಾ ಅವಳು ಕೈಯಿಂದ ಬಲವಾಗಿ ಹಿಡಿದಿದ್ದಾಗ ಆ ಕೈನಲ್ಲಿ ಸಿಕ್ಕಂಥ ಉಗುರು ಅಥವಾ ಏನು ಕೂದಲು ಬಹಳ ಕ್ರೂಷಿಯಲ್ ಮೇಜರ್ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದಕ್ಕೂ ಇದಕ್ಕೂ ಭಾಳ ಡಿಫ್ರೆನ್ಸ್ ಬರುತ್ತೆ ಅಲ್ವಾ ಅಂತ.
ಸಿ, ಆ ಕೇಸಲ್ಲಿ ವಿಕ್ಟಿಮ್ ಯಾರಿರ್ತಾಳೆ ಅವಳ ತಿಂಗಳಲ್ಲಿ ಅಕ್ಯೂಸ್ಡಿನ ಸ್ಕಿನ್ ಸ್ಕಿನ್ ಪ್ರೆಸೆನ್ಸ್ ಇದ್ದಾಗ ಅಥವಾ ಅವಳ ಕೈನಲ್ಲಿ ಅವನ ಕೂದಲು ಸ್ಯಾಂಪಲ್ಗಳು ಸಿಗಾಕೊಂಡಿದ್ದಾಗ, that shows that there was a you know close you know range of contact.
ಹ್ಞೂ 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 okay. ಹ್ಞೂ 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 ಓಕೆ.
Okay,
ಹ್ಞೂ
ಮತ್ತೆ ಆ ಇದು ಸೆಕ್ಷುವಲ್ ಅಬ್ಯೂಸ್ ಕೇಸ್ಗಳಲ್ಲಿ ಆ ಅಕ್ಯೂಸ್ ಯಾರಿರ್ತಾನೆ ಅವನ ಸೀಮೆನ್ ಸ್ಯಾಂಪಲ್ ಕೂಡ ಈ ಹೆಣ್ಮಗಳ ಬಾಡಿ ಪ್ಯೂಬಿಕ್ ಹೇರ್ ಮೇಲೆ ಇರಬಹುದು ಅಥವಾ ಅವಳು ಹಾಕೊಂಡಿದ್ದಂತ ಬಟ್ಟೆ ಸ್ಯಾಂಪಲ್ಗಳ ಮೇಲೆ ಇರ್ಬೋದು, ಅಲ್ಲಿ ಕೂಡ ಸಿಗೋ ಚಾನ್ಸಸ್ಗಳು ಇರ್ತವೆ.
ಹ್ಞೂ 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 Okay.
So rape case, sexual abuse ಕೇಸ್ಗಳಲ್ಲಿ ಮತ್ತು ಇಂಥ ಕೇಸ್ಗಳಿಗೂ though the sample of evidence is the same, hair sample ಇದ್ರು ಕೂಡ ಡಿ ಎನ್ ಎ ಸ್ಯಾಂಪಲ್ ಇದ್ರು ಕೂಡ ಅದಕ್ಕೆ ಅರ್ಥ ಬೇರೆ ಬೇರೆ ಬರ್ತದೆ.
ಹ್ಞೂ ಹ್ಞೂ okay. ಹ್ಞೂ ಹ್ಞೂ ನಾಳೆ ದಿನ ನಾವು ಅಲ್ಲಿರಲಿಲ್ಲ, ನಾನು ಅಲ್ಲಿಗೆ ಹೋಗೇ ಇರಲಿಲ್ಲ, ನಾನು ಬಂದೇ ಇರಲಿಲ್ಲ ಅಂತ ಹೇಳಕ್ಕೆ ಹೊರಟ್ರೆ ಇಂಥ ಸ್ಯಾಂಪಲ್ಗಳು ಮೇಜರ್ ಆಗುತ್ತೆ ಅಷ್ಟೇ ಅಂತ ಈ ಕೇಸಲ್ಲಿ ಅಲ್ವಾ?
It's ಅವ್ರು ಅಲ್ಲಿ ಇರ್ಲಿಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ there are different defences what one can take.
ಹ್ಞೂ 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 ಹ್ಞೂ
ಉದಾಹರಣೆಗೆ ದರ್ಶನ್ ದರ್ಶನ್ ಅವ್ರ ಹೇರ್ ಸ್ಯಾಂಪಲ್ ಸಿಕ್ತು ಅಲ್ಲಿ ಅಂತ ಕೇಳಿದ್ರೆ, ನಾನು ದಿನ ಬಂದು ಹೋಗಿ ಮಾಡ್ತೀನಿ, ಯಾವತ್ತೂ ಬಿದ್ದಿರ್ಬೋದು, ನಾನು ಇವತ್ತೇ ಬಂದಾಗ ಬಿದ್ದಿತ್ತು ಹೇಳಿ ಬರೋದಿಲ್ಲ.
ಓಕೆ ಹ್ಞೂ ಹ್ಞೂ
ಅಲ್ಲಿ ಬರುವಂತ ಸೆಕ್ಯೂರಿಟಿ ಇರ್ಬೋದು, ಕ್ಲೀನರ್ ಇರ್ಬೋದು, ಅಥವಾ ಅಲ್ಲೇ ಕೆಲಸ ಮಾಡುವಂತ ಬೇರೆ ಯಾವುದೇ ವ್ಯಕ್ತಿಗಳಿರ್ಬೋದು, ಅವ್ರ ಸ್ಯಾಂಪಲ್ಗಳು ಸಿಕ್ತು ಅಂತ ಕೇಳಿದ್ರೆ it's not a very big deal.
ಓಕೆ ಹ್ಞೂ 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 okay
But ಯಾರು ಇದುವರೆ ತನಕ ಅಲ್ಲಿ ಬಂದೇ ಇರಲಿಲ್ಲ, ಫಸ್ಟ್ ಟೈಮ್ ಬಂದಿಯಾರಲ್ಲ, ಅವರ ಹೇರ್ ಸ್ಯಾಂಪಲ್ ಪ್ರೆಸೆನ್ಸ್ ಇತ್ತು ಅಂತ ಕೇಳಿದ್ರೆ, ಹಾ ನೀನ್ ಯಾವತ್ತು ಬಂದಿಲ್ಲ, ಇವತ್ತು ಹೇರ್ ಸ್ಯಾಂಪಲ್ ಸಿಕ್ಕಿದೆ ಅಂತ ಕೇಳಿದ್ರೆ ಅವತ್ತು ನೀನ್ ಬಂದಿದ್ದಿಂದ ಲೆಕ್ಕ ಆಗುತ್ತೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
So that's why I also previously mention, hair sample ಸಿಕ್ಕಿದೆ ಕರೆಕ್ಟ್, ಬಟ್ ಯಾವ ಟೈಮ್ ಅಲ್ಲಿ ಹೇರ್ ಸ್ಯಾಂಪಲ್ ಅಲ್ಲಿ ಬಿದ್ದಿದೆ ಅನ್ನೋ ವಿಚಾರ ಬರೀ ಹೇರ್ ಸ್ಯಾಂಪಲ್ ಇಂದ ಪ್ರೂವ್ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಓಕೆ ಹ್ಞೂ ಓಕೆ
ಬಟ್ renukaswamy ಉದಾಹರಣೆಗೆ ಅವ್ನು ಯಾವತ್ತು ಬಂದಿರಲಿಲ್ಲ ಆ ಶೆಡ್ಗೆ, ಅವನ ಹೇರ್ ಸ್ಯಾಂಪಲ್ ಸಿಕ್ಕಿರ್ಬೇಕಾದ್ರೆ in collaboration with his body and his biological samples, otherwise blood sample ಸಿಕ್ಕಿದ್ದು, that shows his you know presence over there.
ಹ್ಞೂ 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 okay ಹ್ಞೂ Okay okay thank you thank you Phanindra ಅವರೇ, ಟಿ ವಿ ಫೈವ್ ಜೊತೆಯಲ್ಲಿ ಮಾತನಾಡೋದಕ್ಕಾಗಿ.